JT ಪಾಟೀಲ್ಗೆ ಒಂದು ಸವಾಲನ್ನು ಹಾಕ್ತೇನೆ. ಇವತ್ತು Resign ಮಾಡಿ ನನ್ನ ಎದುರಿಗೆ ನಿಂತು ಆರಿಸಿ ಬಂದು ತೋರಿಸ್ಲಿ. ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡು ನಾನು ಎಷ್ಟು ಖರ್ಚು ಮಾಡಿದ್ದೀನಿ, ಎಷ್ಟು ನಾನು ಲಂಚ ತಗೋತೀನಿ ಅಂತೇಳಿ ಒಪ್ಪೊಂದಂಗ ಆಗತ್ತೆ. ನೀವು ಇದಕ್ಕೆ ಒಪ್ಕೊಳ್ದೇ ಇದ್ರೆ. ಅವತ್ತು ಮಾಡಿದ್ದನ್ನು ಇವತ್ತಿನ ತನಕ ಏನ್ ನಿದ್ದೆ ಮಾಡ್ತಿದ್ದೀರಿ? ನಾವು ಅವತ್ತಿನ ಬಳ ಮಾಡಿ ತೋರಿಸ್ಲಿ. ನಿಮ್ ಮನೆ ಗೆದ್ದಿರುವಂತದ್ದು ಫೇಕ್ ಕೋಟಿಂದ. ಅವ್ರು ಇವತ್ತಿನವರೆಗೆ ಮಾಡ್ತಾ ಇರುವಂತದ್ದು ಯಾವುದೂ ಅಭಿವೃದ್ಧಿ ಕೆಲಸ ಇಲ್ಲ, ಜೀರೋ. ನಾನು ಕೊಟ್ಟರೆ ಕೆಲಸ ಮಾಡ್ಬೇಕು, ನಾನೇನು ಮುಂದಿನ ಸಲ ನಿಲ್ಲೋದಿಲ್ಲ ಅನ್ನುವಂತ ಮಾತಾಡ್ತಾರೆ. ನಾನು ಇವತ್ತು ಹೇಳ್ಬೇಕನ್ನುವಂಥದ್ದು ಮತ್ತು ಶಾಸಕರಂತ JT ಪಾಟೀಲ್ಗೆ ಒಂದು ಸವಾಲನ್ನು ಹಾಕ್ತೇನೆ. ನೀವು ಅಷ್ಟೊಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನಾನು ಸ್ವಂತ ಶಕ್ತಿಯಿಂದ ಆರಿಸಿ ಬಂದಿನ ನೀವು ಹೇಳ್ತಿರ್ತೀರಿ. ಅದನ್ನ ನೀವು ಆರಿಸಿ ಬಂದಿನ ಅನ್ನುವಂಥ ಧೈರ್ಯ ನಿಮ್ಗೆ ಇತ್ತಂದ್ರೆ ಇವತ್ತು ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಜಿಲ್ಲಾಡಳಿತ ಇದೆ, ನೀವೇ ತಂದ ಅಧಿಕಾರಿಗಳಿದ್ದಾರೆ. ಅದಕ್ಕೆ ಚುನಾವಣೆ ಏನು ಒಂದು ಶಾಸಕರಿಗೆ ಚುನಾವಣೆ ಖರ್ಚಿಗೆ ಏನೋ ಒಂದು ನಿಗದಿ ಮಾಡಿರ್ತಾರೆ, ಆ ಹಣ ಸಹಿತ ನಾನೇ ಕೊಡ್ತೇನೆ. ಅವ್ರಿಗೇನು ಕೈಯಿಂದ ಖರ್ಚು ಹಾಕ್ಬಾರ್ದು, ಪಾಪ ಬಾಳ ಬಡವ್ರದಾರ ಅವರು, ಅಷ್ಟು ಖರ್ಚು ಮಾಡುವಂತ ದೇವ್ರ ಶಕ್ತಿ ಕೊಟ್ಟಿಲ್ಲ ಅವ್ರಿಗೆ, ಅದನ್ನು ನಾನೇ ಕೊಡ್ತೇನೆ. ಇವತ್ತು Resign ಮಾಡಿ ನನ್ನ ಎದುರಿಗೆ ನಿಂತು ಆರಿಸಿ ಬಂದು ತೋರಿಸ್ಲಿ. ಯಾಕಂದ್ರೆ ಚುನಾವಣೆ ಸರ್ಕಾರ ಇದ್ದಾಗ ಅಧಿಕಾರ ಅವ್ರ ಕಡೆ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಅತಿ ಹೆಚ್ಚು ಗೆಲ್ಲುವಂತ ಸಾಧ್ಯತೆ ಇರುವಂತದ್ದು ಆಡಳಿತ ಪಕ್ಷದಲ್ಲಿದ್ದಾಗ. ಅದನ್ನ ಇಟ್ಕೊಂಡೇ ಇವತ್ತು ನಿಮ್ಗೆ ಹೇಳ್ತೀನಿ ಬಹಳ ಸ್ಪಷ್ಟವಾಗಿ, ಇವತ್ತು ನೀವು ರಾಜೀನಾಮೆ ಕೊಟ್ಟು ಇವತ್ತು ನೀವು ಹೊರಗಡೆ ಬನ್ನಿ ಇಲೆಕ್ಷನ್ ನಲ್ಲಿ. ಅವಾಗ ನೀವೇನಾದ್ರೂ ಗೆದ್ರೆ ನನ್ನ ಕಡೆ ಏನ್ ಪೆನಲ್ಟಿ ಹಾಕ್ತೀರಿ ಹಾಕ್ರಿ, ಅದನ್ನ ಮೊದಲ ಅನೌನ್ಸ್ ಮಾಡಿ. 1:10 ಕೊಡ್ಲಿಕ್ಕೆ ರೆಡಿ ಇದ್ದೇನೆ. ಅವ್ರು 1 ರೂಪಾಯಿ ಬೆಟ್ ಮಾಡಿದ್ರೆ ಅಂದ್ರೆ ನಾನು 10 ರೂಪಾಯಿ ಕೊಡ್ಲಿಕ್ಕೆ ರೆಡಿ ಇದ್ದೇನೆ. ಇದನ್ನ ಸವಾಲ್ ಸ್ವೀಕಾರ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮೆಲ್ಲ ಇಲೆಕ್ಷನ್ ಬಾರ ಹಾಕೋದಿಲ್ಲ, ಇಲೆಕ್ಷನ್ ಕಮಿಷನ್ ಏನ್ ನಿಗದಿಪಡಿಸಿರ್ತಾರೆ ಅದನ್ನ ಅಡ್ವಾನ್ಸ್ ಆಗೇನೆ ಕೊಡ್ತೇನೆ. ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡು ನಾನು ಎಷ್ಟು ಖರ್ಚು ಮಾಡಿದ್ದೀನಿ, ಎಷ್ಟು ನಾನು ಲಂಚ ತಗೋತೀನಿ ಅಂತ ಹೇಳಿ ಒಪ್ಪೊಂದಂಗ ಆಗತ್ತೆ ನೀವು ಇದಕ್ಕೆ ಒಪ್ಕೊಳ್ದೇ ಇದ್ರೆ. ಅದ್ರ ಸಲುವಾಗಿ ಇವತ್ತು ಇಷ್ಟೆಲ್ಲ ಭ್ರಷ್ಟತೆ ನಡೆದಿದೆ, ಎಲ್ಲರೂ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಿಲ್ಲ. ಯಾವುದೇ ಇಲ್ಲೇ ಒಂದು ಕಾಡ್ರಕೊಪ್ಪದಿಂದ ನಾವು ಇಲ್ಲಿ ಕಗಲ್ಗೊಂಬ ದಾಟಿ ಸುಳಿಕೇರಿವರೆಗೆ 40 ಕೋಟಿ ರೂಪಾಯಿ ರೋಡ್ ಮಾಡಿಸಿದ್ದೇನೆ. ನಮ್ಮ ಫ್ಯಾಕ್ಟ್ರಿ ಹತ್ರ ಒಂದು 600 ಮೀಟರ್ ಲೆಸ್ ದನ್ 1 ಕಿಲೋಮೀಟರ್ ಜಾಗ ರೋಡ್ ಉಳಿದಿದೆ. ಅದು 2.5 ವರ್ಷ ಆಯ್ತು ನಮ್ ಸ್ಯಾಂಕ್ಷನ್ ಆಗಿದೆ ಅದು ಒಂದ್ CD ಮತ್ತಿದನ್ನ ಇವತ್ತು ಅದನ್ನ ಮಾಡ್ತಾ ಇಲ್ಲ. ಯಾಕಂದ್ರೆ ನಮ್ಮ ಫ್ಯಾಕ್ಟ್ರಿ ಹೋಗೋ ಗಾಡಿಗಳದ್ದು Nirani ಅವ್ರಿಗೆ ಅನುಕೂಲ ಆಗತ್ತೆ. Nirani ಅವ್ರ ಫ್ಯಾಕ್ಟ್ರಿ ಇರ್ಬೋದು, ಫ್ಯಾಕ್ಟ್ರಿ ಮೇಲೆ ರೋಡ್ ಮೇಲೆ ಅಡ್ಡಾಡೋ ಗಾಡಿ ಯಾರದು? ರೈತರದಲ್ಲ. ಎಲ್ಲಾ ರೈತರ ಕಬ್ಬು ನಮಗ್ ಬರ್ತದೆ. ಅಲ್ಲಿ ಕಾಂಗ್ರೆಸ್ ಅವ್ರ ಟ್ರ್ಯಾಕ್ಟರ್ ಬರ್ತೈತಿ, ಬಿಜೆಪಿ ಅವ್ರ ಟ್ರ್ಯಾಕ್ಟರ್ ಬರ್ತೈತಿ, ಸ್ವತಃ ಅವ್ರ ಗಾಡಿನೂ ಅಲ್ಲಿ ಅಡ್ಡಾಡ್ತದೆ. ಅಡ್ಡಾಡುವಂತ ಸಂದರ್ಭದಲ್ಲಿ ಈ ರೀತಿ ಒಂದು ತೊಂದರೆ ಕೊಡುವಂತ ವ್ಯವಸ್ಥೆಯನ್ನ ಇವತ್ತು ಸನ್ಮಾನ್ಯ JT Patil ಮಾಡ್ತಾ ಇದ್ದಾರೆ. ಇನ್ನೊಂದು ಕುಣಿಯಾಕ್ ಬರ್ಲಾರ್ದಂತವ್ರಿಗೆ ಅಂಗಡಿ ಡೊಂಕತ್ ಅನ್ನುವಂಥದ್ದು ಏನಿದೆಯಲ್ಲ ಆ ಗಾದಿ ಮಾತದ. ಅದು ಅಲ್ಲದೆ ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತೇಳಿ ನಾವು ಹಳ್ಳ ಕರಿತೀವಿ. ಹಿರಿಯಕ್ಕನ ಚಾಳಿ ಅಂದ್ರೆ 1975ರಲ್ಲೇನೆ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿ ಅವರು ಹಾಕಿಕೊಟ್ಟಿರುವಂತ ಮಾರ್ಗ ಮತ್ತು ಅಲ್ಲಿಂದ ಇಲ್ಲಿ ತನಕ ಏನು ಡೂಪ್ಲಿಕೇಟ್ ಮಾಡ್ಕೊತ ಬಂದಾರ, ಅದನ್ನ ಇವತ್ತೂ ಸಹಿತ ಬೀಳಿಗ್ಯಾಗ ಹಿಂಗ್ ನಡೆದೈತೆ ಅನ್ನುವಂಥದ್ದನ್ನ ಅನೌನ್ಸ್ ಮಾಡಿ ಶಬಾಸ್ಗಿರಿ ತಗೊಳ್ಕೊಟ್ಟಿರುವಂತ ಜೆ ಟಿ ಪಾಟೀಲ್ರೇ, ನೆನಪಿಟ್ಕೊಳ್ಳಿ, 2004ರಲ್ಲಿ ನಿಮ್ ಸರ್ಕಾರ ಇತ್ತು, ನೀವೇ ತಂದ ಅಧಿಕಾರಿಗಳಿದ್ರು. ಅವಾಗ ನಾನು ಬಿಫಾರ್ಮ್ ಸಿಗ್ತೈತೆ ಅನ್ನೋಂಥ ಗ್ಯಾರಂಟಿ ಇರಲಿಲ್ಲ. ನಾನು ಹೆಂಗ 35,000 ಓಟ್ ಪೇ ಕೊಟ್ಟು ಮಾಡಕ್ ಸಾಧ್ಯದ? ಅವತ್ತು ಮಾಡಿದ್ದನ್ನ ಇವತ್ತಿನ ತನಕ ಏನ್ ನಿದ್ದೆ ಮಾಡ್ತಿದ್ದೀರಿ ನಾವು ಅವತ್ತಿನ ಬಳ ಮಾಡಿ ತೋರಿಸ್ಲಿಕ್ಕೆ? ಅದಾಯ್ತು. 2018ರಲ್ಲಿ ನಮ್ಮ ಬೀಳಗಿ ತಾಲೂಕದಲ್ಲಿ ಪ್ರಮುಖವಾಗಿರುವಂತ ನಮ್ಮ ಜೊತೆ ಬಿಜೆಪಿ ಲೀಡರ್ ಅನ್ಸುವಂತವ್ರದನ್ನೇ ಫೋಟೋಸ್ ತೆಗೆದಿದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ನಮ್ಮ ರೇವಡ್ಗಾರ್, ಕುಮ್ಮಣ್ಣ ರೇವಡ್ಗಾರ್, PG ರೇವಡ್ಗಾರ್ ಅನ್ನುವಂಥವ್ರದ್ದು ಫೋಟೋ ಇಲ್ಲ. ಫೋಟೋ ಹಾಕ್ಸ್ಕೊಳಕ್ ಹೋಗ್ತಾರೆ, ಲಿಸ್ಟ್ನಾಗ ಹೆಸರೇ ಇಲ್ಲ. ಬಿಜೆಪಿ ಪ್ರಮುಖ ಲೀಡರು ಅಂತದ್ ಬೇಕಾದ್ರೆ ಒಂದು 100 ಹೆಸರು ನಾನು ಕೊಡ್ತೇನೆ. ಮೊನ್ನೆ ಗೆದ್ದದ್ರೊಳಗ ನಿಮ್ ಮೊನ್ನೆ ಗೆದ್ದಿರುವಂತದ್ದು ಫೇಕ್ ಕೋಟಿಂದ. ಅದಕ್ಕೆ ಉದಾಹರಣೆ ಲಿಸ್ಟ್ ಕೊಡ್ತೇನೆ. ನಾನ್ ಫೇಕ್ ಕೋಟ್ ಮಾಡಿಸಿದ್ರೆ ನೀವು ಲಿಸ್ಟ್ ಕೊಡಿ. ಸಾರ್ವಜನಿಕವಾಗಿ ತಪ್ಪು ಸಂದೇಶ ಹೋಗಬಾರ್ದು. ಅದು ಅಲ್ಲದೆ ಅವ್ರು ಇವತ್ತಿನವರೆಗೆ ಮಾಡ್ತಾ ಇರುವಂತದ್ದು ಯಾವುದೂ ಅಭಿವೃದ್ಧಿ ಕೆಲಸ ಇಲ್ಲ, ಜೀರೋ ಕೆಲಸ ಇದೆ. ನಾನು ಮಾಡಿರುವಂತದ್ದು ಬುಕ್ಕನ್ನೇ ಡೋರ್ ಟು ಡೋರ್ ನನ್ನ ಸರ್ಕ್ಯುಲೇಟ್ ಮಾಡಿದ್ದೇನೆ. ನಾನು ಸೋತಿರ್ಬೋದು, ನಾನು ಸೋತಿದ ತಕ್ಷಣ ಅದನ್ನ ಒಂದೇ ರೀಸನ್ ಹೇಳಿಕ್ಕಾಗಲ್ಲ. ಅವರು ಸೋತಿದ್ದಾರೆ, ನಾನು ಸೋತಿದ್ದೇನೆ. ಅವತ್ತು ಅವ್ರು ಮಾಡಿರುವಂತ ಅಪಾದನೆ ಮುಂದೆ ಕಂಟಿನ್ಯೂಸ್ ಆಗಿ ಅವರೇ ಗೆಲ್ಕೊತ ಬರ್ಬೇಕಾಗಿತ್ತಲ್ಲ, ಮತ್ತೆ ಯಾಕೆ ಅವ್ರ ನಡುವೆ ಮಧ್ಯೆ ಮಧ್ಯೆ ಸೋಲ್ಕೊತ ಬಂದ್ರು? ಇದ್ರ ಸಲಾಗಿ ಇದನ್ನ ತಮ್ಮ ಕಡೆ ಉತ್ತರ ಕೊಡ್ಬೇಕು ಅನ್ನೋಂಥದ್ದು ಹೇಳ್ತೇನೆ.
ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ ಫನ್ ಝೋನ್, ಬಳ್ಳೂರ್ RC ಹತ್ತಿರ, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.